ಅಂತ ಹೇಳ್ತಾರೆ.
ತುಂಬಾ ಚೆನ್ನಾಗಿದೆ. ಹೊಸ ಕ್ಯಾಂಡಿಡೇಟ್, ನಾವೆಲ್ಲ ಹಳಬ್ರೆ, ನಾವೆಲ್ಲ ಹಳಬ್ರಿದ್ದೀವಿ. ನಾನು ಕೋಲಾರ್ಗೆ ಹೊಸ ಕ್ಯಾಂಡಿಡೇಟ್ ಆಗಿದೆ, ಮನುಷ್ಯ ಹಳಬ್ನಾಗಿದ್ದೆ. ಆದ್ರೆ ನೀವೆಲ್ಲರೂ ಸೇರಿ ಗೆಲ್ಸಿದ್ರೆ ತುಂಬಾ ಸಂತೋಷ, ತುಂಬಾ ಖುಷಿ. ನೀವು ಅದೇ ಕೆಲಸ ಆಗುತ್ತೆ, ಅದೇ ಕೆಲಸ ನೀವೆಲ್ಲರೂ ಮಾಡ್ತೀರ ಅಂತ ನಂಬಿಕೆ ಇದೆ.
ಸರ್, ಕೆಲವೊಂದು ಕೆಲವೊಂದು ಅಪಸ್ವರ ಕೇಳಿ ಬರ್ತದೆ ಸರ್.
ಹಾ ಹಾ?
ಅಂದ್ರೆ ಕೆ ಎಚ್ ಮುನಿಯಪ್ಪ ಇನ್ನೂ ಭಾಗವಹಿಸ್ತಾ, ರಮೇಶ್ ಕುಮಾರ್ ಇನ್ನೂ ಭಾಗವಹಿಸ್ತಾ ಇಲ್ಲ, ಅವ್ರು
ನಾಲ್ಕನೇ ತಾರೀಕು ಬರ್ತಾರಾ ಸರ್ ಎಮ್ ಎಲ್
ಎಲ್ಲ ಬರ್ತಾರೆ, ಎಲ್ಲ ಬರ್ತಾರೆ, ಎಲ್ಲರೂ ಬರ್ತಾರೆ.
ಅವ್ರು ಬರ್ತಾರಾ ಅಂತ ಹೇಳ್ಬಿಟ್ಟು.
ಇವಾಗ ರಮೇಶ್ ಕುಮಾರ್ ಅವರಿಗೆ ಹೆಲ್ತ್ ಇಶ್ಯೂ ಮೇಲೆ ಹಾಸ್ಪಿಟಲ್ ಇದ್ದಾರೆ, ಅವರು ಬರ್ತಾರೆ, ಎಲ್ಲ ಪ್ರಚಾರಕ್ಕೆ ಎಲ್ಲದಕ್ಕೂ ಬರ್ತಾರೆ.
ಸರ್? ಆರನೇ ತಾರೀಕು
ಸರ್, ಮತ್ತೊಂದು ನಿಮ್ಮ ಕ್ಯಾಂಡಿಡೇಟ್ ಒಬ್ರು ಸರ್, ಸಿ ಎಂ ಮುನಿಯಪ್ಪ ಅಂತ ತುಮಕೂರಿಗೆ, ಅವರು
ಯಾರು? ಹೌದು, ಸಿ ಎಂ ಮುನಿಯಪ್ಪಣ್ಣ ಅಂತ ಅವ್ನು ಎತ್ಕೊಂಡು ತಿರುಗಿದ್ದೆ, ಭುಜದ ಮೇಲೆ ಹಾಕೊಂಡು ನಾನೇ ಎಲ್ಲ ಇದನ್ನ ಮಾಡ್ಕೊಂಡು ಹೋಗಿದ್ದೆ. ನಿಜ, ನೀವು ಹೇಳಿದ್ದು ಕರೆಕ್ಟೇ, ನಾನು ಹೇಳ್ತಾ ಇರೋದು ಕರೆಕ್ಟೇ. ಆದ್ರೂ ಸ್ವಲ್ಪ ಬೇಜಾರಾಗಿದ್ದಾರೆ, ಆದ್ರೂ ಅವ್ರಿಗೆ ಬರ್ತಾರೆ.
ಸರ್, ಆರನೇ ತಾರೀಕು ಸಿ ಎಂ ಪ್ರೋಗ್ರಾಮ್ ಇದೆ ಸರ್, ಅಫಿಷಿಯಲ್ ಆಗಿದೆ.
ಆರನೇ ತಾರೀಕು ಮುಳಬಾಗಿಲಲ್ಲಿ ಸಿ ಎಂ ಡೆಪ್ಟಿ ಸಿ ಎಂ ಇಬ್ಬರು ಬರ್ತಾ ಇದ್ದಾರೆ.
ಕುರುಡುಮಲೆ
ಕುರುಡುಮಲೆ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ.
ಅವತ್ತು ಫುಲ್ ಪ್ರಚಾರ ಮಾಡ್ತಾರೆ ಸರ್.
ಪ್ರಚಾರ ಆವತ್ತು ರೋಡ್ ಶೋ ಮಾಡ್ತಾರೆ ಮುಳಬಾಗಿಲಲ್ಲಿ, ಒಂದು ರೋಡ್ ಶೋ ಮಾಡ್ತಾರೆ.
ಸರ್, ಎಲ್ಲಾ ಅಭ್ಯರ್ಥಿಗಳು ಬರ್ತಾರೆ.
ಖಂಡಿತ ಎಲ್ಲೆಲ್ಲ ಇಲ್ಲಿ ನಮ್ಮ C M deputy C M ಇಬ್ಬರು ಬರ್ತಾರೆ.
ಎಲ್ಲ ಅಭ್ಯರ್ಥಿ
ನಮ್ಮ ಕ- ಕೋಲಾರ ಅಭ್ಯರ್ಥಿ ಮಾತ್ರ ಇರ್ತಾರೆ,
ಕೋಲಾರ ಅಭ್ಯರ್ಥಿ ಬಂದ್ರೆ ಚಿಕ್ಕಬಳ್ಳಾಪುರ ಅಭ್ಯರ್ಥಿ ಬರ್ಬೋದು.
ಸರ್ ಸರ್ ಇವತ್ತಿನ ಜೆ ಡಿ ಎಸ್ನವರು ಆರೋಪ ಮಾಡುತ್ತೆ, ನಾನು ಲೋಕಲ್, ಅವರು ಬೇರೆ ಕಡೆ ಅಂತ.
ಚಿಕ್ಕಬಳ್ಳಾಪುರ ಅಭ್ಯರ್ಥಿನೂ ಬರ್ಬೋದು.
ಬರೀ ಲೋಕಲ್ ಕಾರ್ಡ್ ಒಂದು ಲೋಕಲ್ ಕಾರ್ಡ್ ಯೂಸ್ ಮಾಡ್ತಾ ಇದ್ದಾರೆ ಅವರು.
ಅದು ಯಾರು? ಜೆ ಡಿ ಎಸ್ ಅವರು. ಅದೇ ಲೋಕಲ್ ಕಾರ್ಡ್ ಅಂದ್ರೆ ಇವಾಗ ಯೂಸ್ ಮಾಡ್ತಾರೆ ಅಂದ್ರೆ ಜೆ ಡಿ ಎಸ್ ಅಭ್ಯರ್ಥಿ ಆದಂತ ಇವರು ಮಂಜುನಾಥ್ ಗೌಡ ಲೋಕಲ್.
ಮನೇಲಿ
ಮಂಜುನಾಥ್ ಗೌಡ ಮಾಲೂರಲ್ಲಿ ಶಾಸಕರಾಗಿದ್ದಾಗ
ನಾನು ಹೇಳ್ತಾ ಇದ್ದು ಮಂಜುನಾಥ್ ಗೌಡ ಮಾಲೂರಲ್ಲಿ ಶಾಸಕರಾಗಿದ್ದ ಅವರು ಲೋಕಲ್. Varthur Prakash local BJP, J K Krishnareddy local, C R Manohar M L C ಆದ್ರಲ್ಲ ಅವ್ರು ಲೋಕಲ್.
C R ಮೂರು ಅವ್ರಿಗೆಲ್ಲ ಜೆ ಡಿ ಎಸ್ ಅವಕಾಶ ಮಾಡ್ಕೊಟ್ಟಿದ್ರು.
ಜೆ ಡಿ ಎಸ್ ತಾನೇ ಅವಕಾಶ ಮಾಡಿಕೊಟ್ಟಿದ್ದು. ಇವಾಗ ಸಮೃದ್ಧಿ ಮಂಜು ಅಂದ್ರೆ ನಮ್ಮ ಜಿಲ್ಲೆಯವರೇ, ಒಪ್ಕೋಬಹುದು. ಮುಳಬಾಗಿಲ್ಗೆ ಅವ್ರೇನ್ ಲೋಕಲ್ ಅಲ್ಲ, ಕೋಲಾರ್ಗೆ ನಾನೇನ್ ಲೋಕಲ್, ಕರೆಕ್ಟ್ ಇಲ್ಲ. ಇವರು ಫಸ್ಟ್ ದಾರಿ ತೋರಿಸಿರೋದೇ ಜೆ ಡಿ ಎಸ್ ಅವರು. ಫಸ್ಟ್ ದಾರಿ ತೋರಿಸಿದ್ದೆ ಜೆ ಡಿ ಎಸ್ ಅವರು. ಅವರೇ ಇದನ್ನ ಕೇಳಿದ್ರೆ ನೀವು ಏನ್ ಹೇಳ್ಬೇಕು ಅಂತ ನೀವು ಅರ್ಥ ಮಾಡಿ,
ನೀವು ಕೇಳ್ಬೇಕು ಅವ್ರನ್ನ,
ಕರೆಕ್ಟಾ ಇಲ್ವಾ?
ನಮಗ್ ಕೇಳ ಅಲ್ವಾ?
ನಿಮ್ಗೆಲ್ಲ ಧನ್ಯವಾದಗಳು. ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ, ದಯವಿಟ್ಟು ನೀವೆಲ್ಲರೂ ಸಹಾಯ ಮಾಡಿ. ನಾವೆಲ್ಲ ನಿಮ್ ಜೊತೆಗಿದ್ದು ನಿಮಗೂ ಸಪೋರ್ಟ್ ಮಾಡ್ತೀವಿ, ನಿಮ್ ಜೊತೆಯಲ್ಲಿ ಇರ್ತೀವಿ, ನಿಮ್ ಪತ್ರಕರ್ತರು ಸಪೋರ್ಟ್ ಮಾಡ್ತೀವಿ. ಪೇಪರ್ ಅಂದ್ರೆ ಇಷ್ಟಪಡಬೇಡಿ, ಇದನ್ನೇ ಲವ್ ಮಾಡಬೇಡಿ, ನಮ್ಮನ್ನು ಲವ್ ಮಾಡ್ರಿ ಸ್ವಲ್ಪ. ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡ್ರೆ ಯಾವಾಗ್ಲೂ ಇದನ್ನೇ ಲವ್ ಮಾಡ್ಬಿಟ್ರೆ ನೈಟು ಆಗ್ಲೂ ಜೊತೆಯಲ್ಲಿ ಇಟ್ಕೊಳ್ತೀವಿ.
ಆಯ್ತು ಆಯ್ತು, ಮಾಡ್ತಾ ಇದೀವಿ ಬಿಡಿ.
ನಮ್ಮನ್ನು ಸ್ವಲ್ಪ ಇಟ್ಕೊಳ್ಳಿ ನೀವು.
ನೀವು ಸಿಗೋದೇ ನೀವು ಸಿಗೋದಿಲ್ಲ ಸರ್ ಲೋ ಮಾಡ್ತಾರೆ.
ಸಿ ಯಾಕೆ ಸಿಗೋದಿಲ್ಲ? ಇಡೀ ಕರ್ನಾಟಕದಲ್ಲಿ ಏಕೈಕ ಎಂ ಎಲ್ ಎ ಯಾವಾಗ್ಲೂ ಇಲ್ಲೇ ಇರೋದು ಅಂದ್ರೆ ನಾನು ಒಬ್ಬನೇ, ಯಾರು ಇರಲ್ಲ, ನಾನು ಒಬ್ಬನೇ ಇರೋದು ಲೋಕಲ್ ಅಲ್ಲಿ.
ಸೂಪರ್, ಗ್ರೇಟ್ ಬಿಡಿ.
Please ಹೋಗೇ ಬಿಟ್ರು ಸುರೇಶ್.
Thank you.